ನಮಸ್ಕಾರ ಗೆಳೆಯರೇ, ಬನ್ನಿ. ನಾನು ಬಂದಿರುವುದು ಈಗ ಕುರುಗೋಡು ಶ್ರೀ ಯಲ್ಲಮ್ಮ ದೇವಿಯ ದೇವಸ್ಥಾನದ ಹತ್ತಿರ. ಇಲ್ಲಿ ಒಂದು ಸುಂದರವಾದ ಹಾಗೂ ಒಳ್ಳೆಯ ಕೆಲಸ ಮಾಡುತ್ತಿರುವವರು ನೋಡೋಣ ಬನ್ನಿ, ಅಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಇಲ್ಲಿ ಒಂದು ಗುಡಿಯ ಕಟ್ಟಡ, ಒಂದು ಮರವಿದ್ದು ಆ ಮರ ದಿನಕ್ಕೆ ದಿನಕ್ಕೆ ದಪ್ಪವಾಗುತ್ತಿದ್ದು, ದಪ್ಪ ದಪ್ಪ ಆಗುತ್ತಿದ್ದಂತೆ ಆ ಕಟ್ಟೆ ಅಂದ್ರೆ ಗುಡಿಯ ಬುನಾದಿ ಸಡಲು ಆಗುತ್ತಾ ಇದೆ ಹಾಗೂ ಅದು ಬಿರುಕು ಬಿಡುತ್ತಾ ಇದೆ. ಮರ ದಪ್ಪ ಆದಂಗೆಲ್ಲ ಆ ಸುತ್ತಮುತ್ತಲಿನ ಕಟ್ಟಡ ಬಿರುಕು ಬಿಟ್ಟಿರುವ ಕಾರಣ ಆ ಶ್ರೀ ಯಲ್ಲಮ್ಮ ದೇವಿಯ ಭಕ್ತಾದಿಗಳು ಎಲ್ಲರೂ ಮಾತನಾಡಿಕೊಂಡು ಆ ಕಟ್ಟೆಯನ್ನು ಸರಿಪಡಿಸಿ ಅದನ್ನು ಎಲ್ಲೆಲ್ಲಿ ಬಿರುಕು ಬಿಟ್ಟಿದೆ ಹಾಗೂ ಅದು ಕಟ್ಟೆ ಏನು ತೊಂದರೆ ಆಗಿದೆ ಅಂತ ನೋಡಿಕೊಂಡು ಸಿಮೆಂಟ್ ಉಸುಗು ಹಾಗೂ ಇತ್ಯಾದಿ ಮೆಟೀರಿಯಲನ್ನು ಕಲಿಸಿಕೊಂಡು ಅದನ್ನು ಮರಕ್ಕೆ ಹಾಗೂ ಆ ಗುಡಿಗೆ ಹಾನಿಯಾಗದಂತೆ ನೋಡಿಕೊಂಡು ಅವರು ಎಲ್ಲರೂ ಸೇರಿಕೊಂಡು ಕೆಲಸ ನಿರ್ವಹಿಸಿದ್ದಾರೆ. ನೋಡಿ ಗೆಳೆಯರೇ, ಇದು ಅತಿ ಹೆಚ್ಚು ಕೆಲಸ ಮಾಡಿದ ಸಮಯ ಎರಡು ದಿನ. ನೋಡಿ, ಶ್ರೀ ಯಲ್ಲಮ್ಮ ದೇವಿಯ ದೇವಸ್ಥಾನ ಹೀಗಿದೆ. ಹಾಗೆಯೇ ಅಲ್ಲಿ ಒಂದು ದೊಡ್ಡ ಬೇವಿನ ಮರ ಕಾಣುತ್ತಾ ಇದೆ ಅಲ್ವಾ, ಅದೇ ಅದು ಬೆಳೆದಂತೆ ಬಿರುಕು ಬಿಡುವ ಸ್ಥಳವನ್ನು ನೋಡಿ ಅದರಲ್ಲಿ ಹಳೆ ಮಣ್ಣನ್ನು ತೆಗೆದು, ಹಳೆ ಕಲ್ಲುಗಳನ್ನು ತೆಗೆದು ಅವೇ ಕಲ್ಲುಗಳನ್ನು ಮತ್ತೆ ಇನ್ನೊಂದು ಸರಿ ಜೋಡಣೆ ಮಾಡಿ ಆ ಗ್ಯಾಪಿನೊಳಗೆ ಕಾಂಕ್ರೀಟ್ ಒಳಗೆ ಕಾಂಕ್ರೀಟ್ ಹಾಕಿ ಬಂಡೆಯನ್ನು ಹಾಕಿ ಅದರ ಮೇಲೆ ಮತ್ತೆ ಸಿಮೆಂಟ್ ಕಲಸಿ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾರೆ ಈ ಯಲ್ಲಮ್ಮ ದೇವಿಯ ಭಕ್ತಾದಿಗಳು. ಇದಕ್ಕೆ ಈ ಯಲ್ಲಮ್ಮ ದೇವಿಯ ಭಕ್ತಾದಿಗಳು ಎಲ್ಲರೂ ಸಹಾಯ ಮಾಡಿದ್ದಾರೆ. ಅದನ್ನು ನೀಟಾಗಿ ಮಾಡಿಕೊಂಡು ಆ ದೇವಿಯ ಆಶೀರ್ವಾದವನ್ನು ಪಡೆದುಕೊಂಡು ಬಂದಿದ್ದಾರೆ ಈ ಭಕ್ತಾದಿಗಳು. ಹಾಗೆಯೇ ಇದು ಸುತ್ತಮುತ್ತಲಿನ ವಾತಾವರಣ ನೋಡಿ, ಗುಡ್ಡಗಾಡು ಹಾಗೂ ಕಲ್ಲು ಬಂಡೆ ಹೊಂದಿರುವ ಸ್ಥಳ ಇದು. ಸುತ್ತಮುತ್ತ ಗುಡ್ಡಗಾಡು ಚೆನ್ನಾಗಿದೆ. ನೋಡಿ ಗೆಳೆಯರು, ಇಲ್ಲಿ ಏನು ವಿಶೇಷ ಗೊತ್ತಾ? ಮಳೆ ಬರ್ತಾ ಇದೆ, ಕಂಟಿನ್ಯೂ ಬರ್ತಾ ಇದೆ, ಮಳೆ ಬಿಡದೆ ಬರ್ತಾ ಇದೆ. ಸತತವಾಗಿ ಎರಡು ದಿನ ಸತತವಾಗಿ ಮಳೆ ಇದೆ. ಆದರೆ ಆ ಮಳೆ ಬರುತ್ತಾ ಇದೆ ಅಂತ ಕೆಲಸ ನಿಲ್ಲಿಸದೆ ಆ ಕಟ್ಟೆಯನ್ನು ಕಟ್ಟಿ ಎಲ್ಲ ಭಕ್ತಾದಿಗಳು ಆ ತಾಯಿಯ ಆಶೀರ್ವಾದ ಪಡೆದುಕೊಂಡು ಬಂದಿದ್ದಾರೆ. ಹಾಗೆಯೇ ಇಲ್ಲೊಂದು ನೀರಿನ ಟ್ಯಾಂಕ್ ಇದೆ ಅಲ್ವಾ, ಎಲ್ಲ ಭಕ್ತಾದಿಗಳಿಂದ ಕೂಡಿದ್ದ ನೀರಿನ ಟ್ಯಾಂಕ್ ಇದು. ಅಲ್ಲಿ ನೀರಿನ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ ಭಕ್ತಾದಿಗಳಿಗೆ ಹೋದರೆ. ನೋಡಿ.
ಕಟ್ಟೆ ಪೂರ್ಣಗೊಂಡಿದೆ ಈಗ. ಅದು ಬಂಡೆ ಮೇಲೆ ಎತ್ತಿ ಇಡ್ತಕ್ಕಂಥ ದೃಶ್ಯ ಇದು. ನೆರಳು ನೆರಳು ಎಲ್ಲರಿಗೆ ಬೇಕು. ಅದಕ್ಕೆ ಆ ಬೇವಿನ ಮರಕ್ಕೆ ತೊಂದರೆ ಆಗದಂತೆ ಅದರಲ್ಲಿ ಅದರ ಮಧ್ಯದಲ್ಲಿ ಸ್ವಲ್ಪ ಅದನ್ನು ನೋಡಿಕೊಂಡು ಆ ಮರಕ್ಕೆ ಹಾನಿಯಾಗದಂತೆ ಆ ಕೆಲಸವನ್ನು ನಿರ್ವಹಿಸಿದ್ದಾರೆ. ಇವರು ಗೋಪಾಲಪ್ಪ ತಾತನವರು, ನಮ್ಮ ಊರಿನ ಹಿರಿಯರು. ಇವರು ಶಿವಪ್ಪನವರು, ಅಡಿಗೆ ಭಟ್ರು. ಅಂದ್ರೆ ಆ ಕೆಲಸ ಮಾಡ್ತಾ ಇದ್ದಾರಲ್ವ, ಅವರಿಗೆ ಊಟದ ವ್ಯವಸ್ಥೆ ಹಾಗೂ ಆ ಕೆಲಸ ಮಾಡುವರಲ್ಲಿ ಇವರು ಒಬ್ರು ಆಗಿ ಕೆಲಸ ಮಾಡಿ ಸ್ವಲ್ಪ ಟೈಮ್ ತಗೊಂಡು ಈ ಕಡೆ ಊಟ ಮಾಡಿಸಿ ಅವ್ರಿಗೂ ಊಟ ರೆಡಿ ಮಾಡಿದವರು ಅವರು ಶಿವಪ್ಪನವರು. ನೋಡಿ, ಈ ಕಟ್ಟೆ ಎಷ್ಟು ನೀಟಾಗಿ ಅಚ್ಚುಕಟ್ಟು ಆಗಿದೆ, ಸಿಮೆಂಟ್ ಹಾಕಿ ಮಾಡಿದವರು. ಇಲ್ಲಿ ಆ ನೀರಿನ ಟ್ಯಾಂಕ್ ಇರುವುದರಿಂದ ನಮಗೆ ಕೆಲಸ ಮಾಡೋಕ್ಕೆ ಬಹಳ ತುಂಬ ಹೆಲ್ಪ್ ಆಗಿದೆ. ಯಾಕೆಂದರೆ ಪ್ರತಿಯೊಂದು ಕಾರಣಕ್ಕೂ ನೀರು ಬೇಕು. ಆ ನೀರಿರೋದ್ರಿಂದ ನಮ್ಮ ಕೆಲಸ ಅಲ್ಲಿ ಅಚ್ಚುಕಟ್ಟು ಆಗಿದೆ. ಆ ನೀರಿನ ವ್ಯವಸ್ಥೆ ಮಾಡಿದವರಿಗೆ ತುಂಬ ಧನ್ಯವಾದಗಳು.